ಉಳ್ಳಾಲ ತಾಲೂಕಿನ ಕೊಲ್ಯದಲ್ಲಿ ಸೌಂದರ್ಯ ಸಭಾಂಗಣ ಸುಂದರವಾಗಿ ನಿರ್ಮಾಣಗೊಂಡಿದೆ. ಶಾರದಾ ಸದನದ ಮುಂಭಾಗ ಸೌಂದರ್ಯ ರಮೇಶ್ ಅವರ ಮಾಲಕತ್ವದ ಈ ಸಭಾಂಗಣ ಗ್ರಾಹಕ ಸೇವೆಗೆ ಸಜ್ಜಾಗಿದೆ. ಕೆಲ ಅಂತಸ್ತಿನಲ್ಲಿ ಹುಟ್ಟುಹಬ್ಬ, ನಿಶ್ಚಿತಾರ್ಥ, ಸರಳ ಸಮಾರಂಭಗಳು ನಡೆಯುತ್ತಿದ್ದು, ಇದೀಗ ಮೇಲಂತಸ್ತು ಸುಂದರವಾಗಿ ಮತ್ತು ಆಧುನಿಕ ಶೈಲಿಯಲ್ಲಿ ನಿರ್ಮಾಣಗೊಂಡಿದ್ದು, ಸರಳ ಸಮಾರಂಭಗಳನ್ನು ಮೇಲಂತಸ್ತಿನಲ್ಲೂ ನಡೆಸಲು ಅವಕಾಶವಿದೆ. ಸುಮಾರು 300 ಜನರಿಗೆ ಆಸನದ ವ್ಯವಸ್ಥೆ ಇದ್ದು, ರಿಯಾಯಿತಿ ದರದಲ್ಲಿ ಹಾಲ್ ಬಾಡಿಗೆಗೆ ಲಭ್ಯವಾಗಲಿದೆ. ಹಾಲ್ನ ಸುತ್ತಮುತ್ತ ವಿಶಾಲ ಪಾರ್ಕಿಂಗ್ಗೆ ಅವಕಾಶವಿದ್ದು, ಹೆದ್ದಾರಿಯ ಪಕ್ಕದಲ್ಲೇ ನಿರ್ಮಾಣಗೊಂಡಿರುವುದು ಜನತೆಗೆ ಬಹಳಷ್ಟು ಅನುಕೂಲವಾಗಿದೆ. ಈ ಹಾಲ್ನ ಸದುಪಯೋಗಕ್ಕಾಗಿ ನೀವು 7795529506 ಈ ನಂಬರವನ್ನು ಸಂಪರ್ಕಿಸಬಹುದಾಗಿದೆ.